ಈ ಸಮಯದಲ್ಲಿ ಹಣದ ವಿಷಯದಲ್ಲಿ ಅದೃಷ್ಟವು ಸಂಪೂರ್ಣವಾಗಿ ಉತ್ತಮವಾಗಿದೆ. ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮಕರ ರಾಶಿಯ ನಿಮ್ಮ ಜಾತಕದಲ್ಲಿ ಮೊದಲನೇ ಮನೆಯಿಂದ ಹನ್ನೆರಡನೇ ಮನೆಯವರೆಗೆ ಸೂರ್ಯ ಮತ್ತು ಬುಧರು ಒಟ್ಟಿಗೆ ಇರುವುದು ರಾಜಯೋಗ, ಬುಧ ಆದಿತ್ಯ ರಾಜಯೋಗ ಎಂದು ಹೇಳಲಾಗಿದೆ. ಈ ಯೋಗವು ನಿಮ್ಮ ಜನ್ಮ ಕುಂಡಲಿಯಲ್ಲಿ ಇದ್ದರೆ ಅದು ನಿಮಗೆ ಯಾವ ಪ್ರಯೋಜನಗಳನ್ನು ನೀಡುತ್ತದೆ ಅಥವಾ ಇದು ಯಾವ ಹಾನಿಯನ್ನು ನೀಡುತ್ತದೆ ಅಥವಾ ನೀವು ಬಳಸಬೇಕಾದ ವಿಶೇಷ ಗುಣಗಳು ಯಾವುವು? ಜನವರಿ ಏಳರಿಂದ ಜನವರಿ ಹದಿನೈದರವರೆಗೆ ರಾಜಯೋಗ, ಬುಧ ಆದಿತ್ಯ ರಾಜಯೋಗ ವ್ಯಕ್ತಿಯನ್ನು ಶ್ರೀಮಂತರನ್ನಾಗಿ ಮಾಡುವ ವಿಶೇಷ ದಿನಗಳು. ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಬುಧ ಮತ್ತು ಸೂರ್ಯ ಒಂದು ಮನೆಯಲ್ಲಿ ಬಂದಾಗಲೆಲ್ಲ ಈ ಎರಡು ಸಂಯೋಜನೆಯು ರೂಪುಗೊಳ್ಳುತ್ತದೆ ರಾಜಯೋಗ. ಪ್ರಮುಖ ರಾಜಯೋಗ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಸ್ವಂತ ಮನೆಯಲ್ಲಿ ವಿಶೇಷವಾದ ಗುಣವನ್ನು ನೀಡುತ್ತದೆ, ವಿಶೇಷವಾದ ಚಿಂತನೆಯನ್ನು ನೀಡುತ್ತದೆ ಮತ್ತು ಪ್ರಯೋಜನವನ್ನು ನೀಡುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜಾತಕದಲ್ಲಿ ಯಾವ ರಾಜಯೋಗವಿದೆ ಎಂದು ತಿಳಿದಿರಬೇಕು. ನಿಮ್ಮ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ ಇದ್ದರೆ ನೀವು ತಕ್ಷಣ ಪರಿಶೀಲಿಸಬೇಕು ಅದು ಯಾವ ಮನೆಯಲ್ಲಿದೆ. ಸ್ನೇಹಿತರೆ, ಸೂರ್ಯ ಮತ್ತು ಬುಧ ಸಂಯೋಗದ ಸಮಯದಲ್ಲಿ ಬುಧ ಆದಿತ್ಯ ರಾಜಯೋಗ ರೂಪುಗೊಳ್ಳುತ್ತದೆ ಮತ್ತು ಈ ಪರಿಸ್ಥಿತಿಯು ಏಳು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಪ್ರಾರಂಭವಾಗುತ್ತದೆ. ಹದಿನೈದನೇ ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಸೂರ್ಯನು ಚಲಿಸದವರೆಗೆ ಇರುತ್ತದೆ. ಸೂರ್ಯ ಮತ್ತು ಬುಧ ಬಹಳ ಕಡಿಮೆ ಸಮಯದವರೆಗೆ ಒಟ್ಟಿಗೆ ಇರುತ್ತಾರೆ. ಒಟ್ಟಾಗಿ ಅಂದರೆ ಇದು ವ್ಯಕ್ತಿಯನ್ನು ಶ್ರೀಮಂತರನ್ನಾಗಿ ಮಾಡುವ ವಿಶೇಷ ದಿನಗಳು. ಈ ಸಮಯದಲ್ಲಿ ಆರು ರಾಶಿಚಕ್ರ ಚಿಹ್ನೆಗಳು ಹಣದಲ್ಲಿ ಆಡುತ್ತವೆ. ಷೇರು ಮಾರುಕಟ್ಟೆಯಲ್ಲಿ ಲಾಟರಿ ಕೂಡ ನಡೆಯಬಹುದು. ಸರಕು ವಲಯದಲ್ಲಿ ಹಣದ ಮಳೆಯಾಗಬಹುದು. ನೀವು ಅದ್ಭುತವನ್ನು ಪಡೆಯುತ್ತೀರಿ. ವ್ಯಾಪಾರದಲ್ಲಿ ಫಲಿತಾಂಶಗಳು. ನೀವು ಬಡ್ತಿ ಹೆಚ್ಚಳವನ್ನು ಪಡೆಯಬಹುದು. ವಿದ್ಯಾರ್ಥಿಗಳು ಉತ್ತಮ ಶಾಲೆ ಅಥವಾ ಕಾಲೇಜು ಆಯ್ಕೆಯಲ್ಲಿ ಸಹಾಯ ಪಡೆಯಬಹುದು. ಕೆಲವು ವಿಶೇಷ ಫಲಿತಾಂಶ, ಸಕಾರಾತ್ಮಕ ಕೆಲಸ, ಗುರಿಗಳ ಪೂರ್ಣಗೊಳಿಸುವಿಕೆ, ಒಪ್ಪಂದದ ಬಿರುಕು. ಈ ಸಮಯದಲ್ಲಿ ಏನಾದರೂ ವಿಶೇಷವಾದವು ಖಂಡಿತವಾಗಿಯೂ ಸಂಭವಿಸುತ್ತದೆ. ಅದು ನಿಮ್ಮ ಸಮಯವನ್ನು ತಿರುಗಿಸುತ್ತದೆ. ಸ್ನೇಹಿತರೆ, ಜನವರಿ ಏಳರಿಂದ ಜನವರಿ ಹದಿನೈದರವರೆಗೆ ಮಾತ್ರ ನಿಮಗೆ ಸಿಗುತ್ತದೆ. ಸೂರ್ಯ ಮತ್ತು ಬುಧ ಒಟ್ಟಿಗೆ ಇದ್ದಾಗ ಅದು ರಾಜಯೋಗ. ಇದಕ್ಕಿಂತ ಹೆಚ್ಚಿನ ರಾಜಯೋಗವಿಲ್ಲ. ಮೊದಲ ನೀವು ನಿಮ್ಮ ಜಾತಕವನ್ನು ಪರೀಕ್ಷಿಸಿ ನೋಡಬೇಕು. ನಿಮ್ಮ ಜಾತಕದಲ್ಲಿ ಸೂರ್ಯ ಮತ್ತು ಬುಧ ಒಟ್ಟಿಗೆ ಇದ್ದರೆ ಅದು ಯಾವ ಮನೆಯಲ್ಲಿರುತ್ತದೆ? ಸೂರ್ಯ ಮತ್ತು ಬುಧ ಒಟ್ಟಿಗೆ ಇರುವುದು ಪ್ರತಿ ಜಾತಕದಲ್ಲಿ ಒಂದು ನೂರು ಪರ್ಸೆಂಟ್ ಫಲಿತಾಂಶವನ್ನು ನೀಡುತ್ತದೆ. ನಿಮ್ಮ ಜಾತಕದಲ್ಲಿ ಮೊದಲ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಒಟ್ಟಿಗೆ ಇದ್ದಾಗ ಒಬ್ಬ ವ್ಯಕ್ತಿಗೆ ಗೌರವವನ್ನು ನೀಡಲಾಗುತ್ತದೆ, ಖ್ಯಾತಿಯನ್ನು ಪಡೆಯುತ್ತದೆ, ಅದೃಷ್ಟವನ್ನು ಪಡೆಯುತ್ತದೆ. ಅದೇ ಸೂರ್ಯ ಮತ್ತು ಬುಧ ನಿಮ್ಮ ಜಾತಕದಲ್ಲಿ ಎರಡನೇ ಮನೆ. ಈ ಯೋಗವು ನಿಮ್ಮ ಸಂವಹನ ಕೌಶಲ್ಯವನ್ನು ಹೆಚ್ಚಿಸುತ್ತದೆ. ಈ ಯೋಗವು ಪತ್ರಕರ್ತರಿಗೆ ಮತ್ತು ಮಾಧ್ಯಮದಲ್ಲಿ ಕೆಲಸ ಮಾಡುವವರಿಗೆ ತುಂಬಾ ಮುಖ್ಯವಾಗಿದೆ. ನೀವು ರೇಖೆಯಿಂದ ಬಂದವರು, ನೀವು ಮನರಂಜನೆಯಿಂದ ಬಂದವರು, ನಿಮಗೆ ಎರಡನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಇದ್ದರೆ ನೀವು ಕಣ್ಣು ಮುಚ್ಚಿ ಈ ಕ್ಷೇತ್ರವನ್ನು ಆಯ್ಕೆ ಮಾಡಬಹುದು. ಎರಡನೇ ಮನೆಯಲ್ಲಿ ರೂಪುಗೊಂಡ ಈ ರಾಜಯೋಗವು ವ್ಯಕ್ತಿಗೆ ತಂದೆಯ ಸಂಪತ್ತು ಮತ್ತು ಪಿತೃ ಆಸ್ತಿಯನ್ನು ನೀಡುತ್ತದೆ. ನಿಮ್ಮ ಜಾತಕದಲ್ಲಿ ಮೂರನೇ ಮನೆಯಲ್ಲಿ ಈ ಯೋಗವು ರೂಪುಗೊಂಡರೆ ವ್ಯಕ್ತಿಯೊಳಗಿನ ಮಾರ್ಕೆಟಿಂಗ್ ಕೌಶಲ್ಯವು ಉತ್ತಮ ಗುಣಮಟ್ಟದ್ದಾಗಿದೆ. ಅಂತಹ ವ್ಯಕ್ತಿಯು ಉತ್ತಮ ಉದ್ಯಮಿಯಾಗುತ್ತಾನೆ. ಅವನು ಪ್ರಯಾಣದಿಂದ ಲಾಭವನ್ನು ಗಳಿಸುತ್ತಾನೆ. ಸ್ಥಳ ಅಂತಹ ವ್ಯಕ್ತಿಯು ಒಂಬತ್ತರಿಂದ ನಾಲ್ಕು ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ಅಂತಹ ವ್ಯಕ್ತಿಯು ಪ್ರಯಾಣದಿಂದ ಒಂಬತ್ತರಿಂದ ನಾಲ್ಕು ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ನಂತರ ನೀವು ಸಂಪೂರ್ಣ ಸ್ವಾತಂತ್ರ್ಯದಿಂದ ಕೆಲಸ ಮಾಡಿದರೆ ನಿಮಗೆ ಲಾಭ ಸಿಗುತ್ತದೆ. ನಿಮ್ಮ ಜಾತಕದಲ್ಲಿ ನಾಲ್ಕನೇ ಮನೆಯಲ್ಲಿ ಈ ಸಂಯೋಜನೆಯಾದರೆ ಆ ವ್ಯಕ್ತಿಯ ಐಷಾರಾಮಗಳು ತುಂಬಿ ಆ ಭೋಗಗಳನ್ನು ಪೂರೈಸಲು ಧನವೂ ಸಿಗುತ್ತದೆ. ಅಂತಹವರು ತನಗೆ ವಾಹನ, ಮನೆ, ಸೌಖ್ಯ, ಸೌಕರ್ಯ ಎಲ್ಲವನ್ನೂ ಸಂಪಾದಿಸುತ್ತಾರೆ. ನಿಮ್ಮ ಜಾತಕದಲ್ಲಿ ಐದನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಒಟ್ಟಿಗೆ ಇರುವುದು ಸರ್ಕಾರಿ ಕೆಲಸದಲ್ಲಿ ಒಬ್ಬ ವ್ಯಕ್ತಿಗೆ ಉತ್ತಮ ಸ್ಥಾನವನ್ನು ನೀಡುತ್ತದೆ, ನಾಯಕತ್ವದ ಗುಣವನ್ನು ನೀಡುತ್ತದೆ ಮತ್ತು ಅದೇ ಸಮಯದಲ್ಲಿ ಅಂತಹ ವ್ಯಕ್ತಿಯು ವಿಶೇಷವಾಗಿ ಆಧ್ಯಾತ್ಮಿಕವಾಗಿ ತುಂಬಾ ಸಕ್ರಿಯನಾಗಿರುತ್ತಾನೆ. ವೃತ್ತಿಪರರಿಗೆ ಈ ಸಂಯೋಗವು ತುಂಬಾ ವಿಶೇಷವಾಗಿದೆ. ಸಂಯೋಗವು ಐದನೇ ಮನೆಯಲ್ಲಿ ಕಂಡುಬರುತ್ತದೆ ಮತ್ತು ಸೂರ್ಯನು ಆರನೇ ಮನೆಯಲ್ಲಿದ್ದರೆ ಮತ್ತು ಬುಧ ಒಟ್ಟಿಗೆ ಇದ್ದರೆ ಅಂತಹ ವ್ಯಕ್ತಿಯು ನ್ಯಾಯಾಲಯದ ಮೊಕದ್ದಮೆಗೆ ಹೆದರಬೇಕಾಗಿಲ್ಲ. ಆದರೂ ಆರನೇ ಮನೆಯ ಸೂರ್ಯ ಬುಧ ಖಂಡಿತವಾಗಿಯೂ ಖರ್ಚುಗಳನ್ನು ನೀಡುತ್ತಾನೆ, ಆದರೆ ಅದು ಖರ್ಚುಗಳನ್ನು ಪೂರೈಸುವ ಸಾಮರ್ಥ್ಯವನ್ನು ನೀಡುತ್ತದೆ. ಸ್ನೇಹಿತರೆ, ಈ ಸಂಯೋಜನೆಯು ಯಾವಾಗ ನಿಮ್ಮ ಜಾತಕದಲ್ಲಿ ಏಳನೇ ಮನೆಯಲ್ಲಿ ರೂಪುಗೊಂಡಿದ್ದಾರೆ. ಆದ್ದರಿಂದ ವ್ಯಕ್ತಿಯ ಜೀವನ ಸಂಗಾತಿಯು ಬಹಳ ಪ್ರಸಿದ್ಧರಾಗಿದ್ದಾರೆ. ಅಂತಹ ವ್ಯಕ್ತಿಯ ಜೀವನ ಸಂಗಾತಿಯು ಅವರನ್ನು ಎಲ್ಲ ರೀತಿಯಲ್ಲೂ ವಿಶೇಷವಾಗಿ ಹಣದ ವಿಷಯದಲ್ಲಿ ಸಂತೋಷವಾಗಿರಿಸುತ್ತಾರೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೆಲೆಗೊಳ್ಳಲು ಅವಕಾಶವನ್ನು ನೀಡುತ್ತದೆ. ನಿಮ್ಮ ಜಾತಕದಲ್ಲಿ ಎಂಟನೇ ಮನೆಯಲ್ಲಿ ಈ ಎರಡು ಗ್ರಹಗಳು ಒಟ್ಟಿಗೆ ಬಂದರೆ ನಂತರ ನೀವು ನಿಮ್ಮ ಅತ್ತೆಯಂದಿರಿಂದ ಉತ್ತರಾಧಿಕಾರವನ್ನು ಪಡೆಯುತ್ತೀರಿ. ಅಲ್ಲದೆ ಈ ಜನರು ಯಾವುದೋ ರೂಪದಲ್ಲಿ ಅತಿಸಾಮಾನ್ಯ ಚಟುವಟಿಕೆಗಳೊಂದಿಗೆ ಕಾಣಿಸಿಕೊಂಡಿದ್ದಾರೆ. ಅಂದರೆ ಜನರು ಜ್ಯೋತಿಷ್ಯ ಅಥವಾ ತಾಂತ್ರಿಕ ಶಾಸ್ತ್ರಗಳಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿರುತ್ತಾರೆ. ನಿಮ್ಮ ಜಾತಕದಲ್ಲಿ ಒಂಬತ್ತನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಒಟ್ಟಿಗೆ ಇದ್ದರೆ ಅದು ನಿಮ್ಮ ಅದೃಷ್ಟವನ್ನು ಹೆಚ್ಚಿಸುತ್ತದೆ ಮತ್ತು ಧಾರ್ಮಿಕವಾಗಿ ನಿಮ್ಮನ್ನು ಸಕ್ರಿಯವಾಗಿರಿಸುತ್ತದೆ. ನಿಮ್ಮ ಜಾತಕದಲ್ಲಿ ಹತ್ತನೇ ಮನೆಯಲ್ಲಿ ಈ ಸಂಯೋಜನೆಯು ರೂಪುಗೊಂಡರೆ ಸ್ನೇಹಿತರೆ, ತುಂಬಾ ಒಳ್ಳೆಯದು. ವೃತ್ತಿಪರರಿಗೆ ಮಾತ್ರ ಮೊದಲ ಹಣ್ಣುಗಳು ಬರುತ್ತವೆ ಮತ್ತು ಅಂತಹ ಜನರು ತುಂಬಾ ಒಳ್ಳೆಯವರು. ವಿಜ್ಞಾನಿಗಳು ಆವಿಷ್ಕಾರಗಳನ್ನು ಮಾಡುತ್ತಾರೆ, ಉದ್ಯಮಿಗಳು ಖ್ಯಾತಿಯನ್ನು ಪಡೆಯುತ್ತಾರೆ. ಸೂರ್ಯ ಮತ್ತು ಬುಧರು ಹತ್ತನೇ ಮನೆಯಲ್ಲಿದ್ದರೆ ಈ ಜನರು ಅತ್ಯುತ್ತಮ ಉದ್ಯಮಿಗಳಾಗುತ್ತಾರೆ. ಅಲ್ಲದೆ ಸರ್ಕಾರಿ ಕ್ಷೇತ್ರಕ್ಕೆ ಸಂಬಂಧಿಸಿದವರು ಸಹ ಸೂರ್ಯ ಮತ್ತು ಬುಧ ದಶಮದಲ್ಲಿ ಕಂಡುಬರುತ್ತಾರೆ. ಸ್ನೇಹಿತರೆ, ಸೂರ್ಯ ಮತ್ತು ಬುಧನು ಹತ್ತನೇ ಮನೆಗೆ ಬಂದಾಗ ವ್ಯಕ್ತಿಯು ತನ್ನ ತಂದೆಯ ವ್ಯವಹಾರವನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತಾನೆ. ಹಾಗೆಯೇ ಸೂರ್ಯ ಮತ್ತು ಬುಧ ನಿಮ್ಮ ಜಾತಕದಲ್ಲಿ ಹನ್ನೊಂದನೇ ಮನೆಯಲ್ಲಿ ನೋಡಿದರೆ ಅಂತಹ ವ್ಯಕ್ತಿಯ ಹಣದ ಒಳಹರಿವು ಎಂದಿಗೂ ಕಡಿಮೆಯಾಗುವುದಿಲ್ಲ. ಅಂತಹ ವ್ಯಕ್ತಿಯ ಮೇಲೆಯೂ ಮಳೆಯಾಗುತ್ತದೆ. ಸ್ನೇಹಿತರೆ, ಅಂತಹ ವ್ಯಕ್ತಿ ಸ್ವತಃ ತುಂಬಾ ಆಕರ್ಷಕ ಮತ್ತು ಅವನು ತನ್ನ ಸುತ್ತಲಿನ ಜನರನ್ನು ಅದೇ ರೀತಿಯಲ್ಲಿ ಆಯ್ಕೆ ಮಾಡುತ್ತಾನೆ. ಅಂತಹ ಜನರು ಮನರಂಜನೆ ಅಥವಾ ಮಾಧ್ಯಮದ ರೇಖೆಯಿಂದ ಕಾಣಿಸಿಕೊಂಡಿದ್ದಾರೆ. ಅಲ್ಲದೆ ಅಂತಹ ಜನರು ಖಂಡಿತವಾಗಿಯೂ ಕೆಲವು ಅಮಲು ಪದಾರ್ಥಗಳ ಸುತ್ತ ವಾಸಿಸುತ್ತಾರೆ. ವ್ಯಕ್ತಿಯು ಬಹಳಷ್ಟು ಹೆಚ್ಚುತ್ತಾನೆ. ಅಂತಹ ವ್ಯಕ್ತಿಯು ತನ್ನ ಆಲೋಚನೆಯನ್ನು ಎಲ್ಲಕ್ಕಿಂತ ಹೆಚ್ಚಾಗಿ ಇಡುತ್ತಾನೆ. ಸೂರ್ಯ ಮತ್ತು ಬುಧ ನಿಮ್ಮ ಜಾತಕದಲ್ಲಿ ಹನ್ನೆರಡನೇ ಮನೆಯಲ್ಲಿರುತ್ತಾನೆ. ಒಂದು ವಿಷಯ ಖಚಿತವಾಗಿ, ಒಬ್ಬ ವ್ಯಕ್ತಿಯು ತನ್ನ ಮಾತಿನಿಂದ ಅವನ ಸಂಬಂಧಗಳಲ್ಲಿ ಖಂಡಿತವಾಗಿಯೂ ಹುಳುಕನ್ನು ತರುತ್ತಾನೆ. ಅಂತಹ ವ್ಯಕ್ತಿಯು ಕಡಿಮೆ ಧನಾತ್ಮಕ ಮತ್ತು ಹೆಚ್ಚು ನಕಾರಾತ್ಮಕವಾಗಿ ಯೋಚಿಸುತ್ತಾನೆ ಇತರ ಬಗ್ಗೆ ಮತ್ತು ಅವರ ವೆಚ್ಚಗಳು ಸಹ ಹೆಚ್ಚಾಗುತ್ತದೆ. ವಿಶೇಷವಾಗಿ ವಿದೇಶದಲ್ಲಿ ನೆಲೆಸುವುದರಿಂದ ಪ್ರಯೋಜನ ಪಡೆಯುವ ಅನೇಕ ಜನರಿದ್ದಾರೆ. ಈ ಸಮಯದಲ್ಲಿ ಹಣದ ವಿಷಯದಲ್ಲಿ ಅದೃಷ್ಟವು ಸಂಪೂರ್ಣವಾಗಿ ಉತ್ತಮವಾಗಿದೆ. ಇದು ಇಂದಿನ ವಿಶೇಷ ಮಾಹಿತಿಯಾಗಿದೆ. ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಎಂದು ಬರೆಯಿರಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.